ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವು ನೂರು ವರ್ಷ ಪೂರ್ಣಗೊಂಡ ಹಿನ್ನೆಲೆಯಲ್ಲಿ ಜೊತೆಗೆ ಹಿಂದೂ ಬಾಂಧವರಿಗೆ ಹಿಂದೂ ಧರ್ಮದ ಬಗ್ಗೆ ಜಾಗೃತಿ ಮೂಡಿಸುವ ಉದ್ದೇಶದಿಂದ ಹಿಂದೂ ಸಮಾಜೋತ್ಸವ ಆಯೋಜನಾ ಸಮಿತಿ ಆನೇಕಲ್ ನಗರದ ವತಿಯಿಂದ ಫೆಬ್ರವರಿ ಏಳರಂದು ಆನೇಕಲ್ ಪಟ್ಟಣದಲ್ಲಿ ಸಂಜೆ ಮೂರು ಮೂವತ್ತಕ್ಕೆ ಹಿಂದೂ ಸಮಾಜೋತ್ಸವ ಸಮಾರಂಭವನ್ನು ಹಮ್ಮಿಕೊಂಡಿದ್ದು, ಅದರ ಪೂರಕವಾಗಿ ಇಂದು ವಿಶೇಷವಾಗಿ ಸುಮಾರು ಐನೂರಕ್ಕೂ ಹಿಂದೂ ಬಾಂಧವರು ಆನೇಕಲ್ ಪಟ್ಟಣದ ಪ್ರಮುಖ ರಸ್ತೆಗಳಲ್ಲಿ ಬೃಹತ್ ಬೈಕ್ ಜಾಥಾ ನಡೆಸಿ ಹಿಂದೂ ಧರ್ಮದ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸಿದರು. ಇನ್ನು ಫೆಬ್ರವರಿ ಏಳರಂದು ಆನೇಕಲ್ ಪಟ್ಟಣದಲ್ಲಿ ಸಂಜೆ ಮೂರು ಮೂವತ್ತಕ್ಕೆ ಆಯೋಜಿಸಿರುವ ಹಿಂದೂ ಸಮಾಜೋತ್ಸವ ಸಮಾರಂಭಕ್ಕೆ ಹಾಗೂ ಶೋಭಾಯಾತ್ರೆಗೆ ತಾಲೂಕಿನ ಜನತೆ ಮತ್ತು ಹಿಂದೂ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ಹಿಂದೂ ಸಮಾಜೋತ್ಸವ ಆಯೋಜನಾ ಸಮಿತಿಯ ಪದಾಧಿಕಾರಿಗಳು ಮನವಿ ಮಾಡಿದರು.
ಬೇಡ ಬೇಡ.
ಸಮಸ್ತ ಸಜ್ಜನ ಹಿಂದೂ ಬಾಂಧವರೇ, ಹಿಂದೂ ಸಮಾಜೋತ್ಸವ ಸಮಿತಿ ಆನೇಕಲ್ ನಗರ ಹಿಂದೂ ಸಮಾಜೋತ್ಸವ ಪ್ರಯುಕ್ತ ಬೈಕ್ ರ್ಯಾಲಿ ಐದು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತಾರು ಗುರುವಾರ ಇಂದು ಮಧ್ಯಾಹ್ನ ಮೂರು ಮೂವತ್ತಕ್ಕೆ ಶಿವಾಜಿ ವೃತ್ತ, ಆನೇಕಲ್ ಟೌನ್. ಇಲ್ಲಿಂದ ಆನೇಕಲ್ ನಗರದ ಪ್ರಮುಖ ರಾಜಬೀದಿಗಳಲ್ಲಿ ಬೈಕ್ ರ್ಯಾಲಿ ಇರುತ್ತದೆ. ನಾವೆಲ್ಲರೂ ಹಿಂದೂಗಳು, ಭಾರತೀಯರು, ಜವಾಬ್ದಾರಿಯಿಂದ ಪಾಲ್ಗೊಳ್ಳೋಣ. ಹಿಂದುತ್ವದ ಜಯಭೇರಿ ಬಾರಿಸೋಣ.
ಜಾತಿ, ಪಂಥ, ಪಕ್ಷ, ಮತ ಭೇದವನ್ನು ಮರೆತು ನಾವೆಲ್ಲರೂ ಹಿಂದೂ ಎಂಬ ಒಮ್ಮತದ ಭಾವನೆಯಿಂದ ಈ ಒಂದು ಹಿಂದೂ
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ನೋಡ ಮಚ್ಚ.
बोलो भारत माता की। छत्रपति शिवाजी महाराज के, चंद्रशेखर आजाद के, सुभाष चंद्र बोस के।
ನಾವೆಲ್ಲ ಹಿಂದೂ, ಅಯೋಧ್ಯಪತಿ ರಾಮಚಂದ್ರನಿಗೆ, ಸೀತಾ ಮಾತಾ.
ಭಾರತ್ ಮಾತಾ ಕಿ ವಂದೇ ವಂದೇ. ನಾವೆಲ್ಲ ಒಂದು, ನಾವೆಲ್ಲ ಒಂದು. ಬೋಲೋ ಭಾರತ್ ಮಾತಾ ಕಿ.
ಏಳು ಎರಡು ಇಪ್ಪತ್ತಾರು ದೇಶವ್ಯಾಪ್ತಿ, ರಾಜ್ಯವ್ಯಾಪ್ತಿ.
ಆನೇಕಲ್ ವಿಧಾನಸಭಾ ಕ್ಷೇತ್ರದಲ್ಲಿ ನಡೀತಾ ಇರ್ತಕ್ಕಂಥ ಹಿಂದೂ ಸಮಾಜೋತ್ಸವ, ಈ ಹಿಂದೂ ಸಮಾಜೋತ್ಸವದ ಅಂಗವಾಗಿ ತಾಲೂಕಿನ ಅನೇಕ ಕೇಂದ್ರಗಳಲ್ಲಿ ಸಮಾಜೋತ್ಸವವನ್ನು ಬಹಳ ವಿಜೃಂಭಣೆಯಿಂದ, ಅಭಿಮಾನದಿಂದ, ಪ್ರೀತಿಯಿಂದ, ಸ್ವಾಭಿಮಾನದಿಂದ ಹಿಂದೂ ಕಾರ್ಯಕರ್ತರು, ಹಿಂದೂ ಬಂಧುಗಳು, ವಿಶೇಷವಾಗಿ ತಾಯಂದಿರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋದನ್ನ ತಾವೆಲ್ಲ ನೋಡ್ತಾ ಇದ್ದೀರಾ. ಆನೇಕಲ್ ತಾಲೂಕಲ್ಲಿ ಸಹ ಏಳು ಎರಡು ಇಪ್ಪತ್ತಾರರಂದು ಎರಡೂವರೆ ಗಂಟೆಗೆ ಶೋಭಾಯಾತ್ರೆ ನಡೆಯುತ್ತೆ. ನಾಲ್ಕು ಗಂಟೆಗೆ ಸಂತರಿಂದ ಅವರ ದಿವ್ಯ ಸಾನ್ನಿಧ್ಯದಲ್ಲಿ ಸಂದೇಶವನ್ನು ಸ್ವಾಮೀಜಿಗಳು ನೀಡೋರಿದ್ದಾರೆ. ಅದರ ಪೂರ್ವಭಾವಿಯಾಗಿ ಇವತ್ತು ಆನೇಕಲ್ ನಗರದಲ್ಲಿ, ಆನೇಕಲ್ ಈ ಭಾಗದ ಯುವಶಕ್ತಿಯ, ಯುವಚೇತನಗಳ, ಯುವ ಪೀಳಿಗೆಯ ಅವರ ಜವಾಬ್ದಾರಿಯಿಂದ, ಅವರ ನಾಯಕತ್ವದಲ್ಲಿ ಬೈಕ್ ರ್ಯಾಲಿಯನ್ನು ಮಾಡಿ ಜಾಗೃತಿಯನ್ನು ಮೂಡಿಸಬೇಕು ಏಳರ ಕಾರ್ಯಕ್ರಮದ ಬಗ್ಗೆ ಅಂತೇಳಿ ನಮ್ಮ ಕಾರ್ಯಕರ್ತರು ತೀರ್ಮಾನವನ್ನು ಮಾಡಿದಾಗ ಬಹುಶಃ ಇಷ್ಟು ಸಂಖ್ಯೆಯಲ್ಲಿ, ಸಾವಿರಾರು ಸಂಖ್ಯೆಯಲ್ಲಿ ಜಸ್ಟ್ ರ್ಯಾಲಿಗೆ ಮಹಿಳೆಯರ ಉತ್ಸಾಹ, ಆ ಮಹಿಳೆಯರ ತಾಯಿಯಿಂದ ಉತ್ಸಾಹವನ್ನು ನೋಡಿದರೆ, ಯುವಕರ ಉತ್ಸಾಹವನ್ನು ನೋಡಿದರೆ, ದೇಶದಲ್ಲಿ, ರಾಜ್ಯದಲ್ಲಿ ಧರ್ಮದ ಮೇಲೆ ಆಗ್ತಾ ಇದ್ದಂಥ ದಾಳಿ, ರಾಜ್ಯ ಮಟ್ಟದಲ್ಲಿ ವಿಶೇಷವಾಗಿ ಓಲೈಕೆ ರಾಜಕಾರಣ, ಧರ್ಮಾಂಧರಿಗೆ ಬೆಂಬಲ, ಧರ್ಮಾಂಧರ ಪೋಷಣೆ ಇವತ್ತು ಎಲ್ಲ ಯುವಕರಿಗೆ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಹಿಂದೂ ರಾಜ್ಯದಲ್ಲಿ, ಹಿಂದೂ ದೇಶದಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳಿಗೆ ಯಾರ್ಯಾರು ಅಡ್ಡಿ ಬರ್ತಾ ಇದ್ದಾರೆ, ಯಾವ ತರ ಅಡ್ಡಿ ಆಗ್ತಾ ಇದೆ, ಈ ಅಡ್ಡಿ ಆತಂಕಗಳ ವಿಚಾರವಾಗಿ ಹಿಂದೂ ಬಂಧುಗಳ ಜೊತೆಯಲ್ಲಿ ಮುಕ್ತವಾಗಿ ಚರ್ಚೆಯನ್ನು ಮಾಡಲಿಕ್ಕೆ ಏಳನೇ ತಾರೀಕು ನಡೆಯುವಂತ ಹಿಂದೂ ಸಾಮ್ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ನಾವು ಕುಟುಂಬ ವ್ಯವಸ್ಥೆಯಲ್ಲಿ, ವಸುದೈವ ಕುಟುಂಬ ವ್ಯವಸ್ಥೆಯಲ್ಲಿ ಕುಟುಂಬ ಯಾವ ರೀತಿ ತನ್ನ ಕುಟುಂಬ ವ್ಯವಸ್ಥೆಯನ್ನ, ಸಂಸ್ಕಾರವನ್ನ, ಸಂಸ್ಕೃತಿಯನ್ನ ಇನ್ನೂ ಕಾಪಾಡ್ಕೊಬೇಕಾಗಿದೆ. ಶತಮಾನಗಳಿಂದ ಇರ್ತಕ್ಕಂಥ ಹಿಂದೂ ಸಂಪ್ರದಾಯವನ್ನ ಭವಿಷ್ಯದ ದಿನಗಳಲ್ಲಿ ಸಂಪ್ರದಾಯಗಳು, ಸಂಸ್ಕೃತಿ, ಮಾತೃತ್ವ ಅವಶ್ಯಕತೆ ಇದೆ. ಈ ದಿಕ್ಕಿನಲ್ಲಿ ಏಳನೇ ತಾರೀಕು ನಡೆಯುವಂಥ ಕಾರ್ಯಕ್ರಮದಲ್ಲಿ ಇವತ್ತೇನು ರ್ಯಾಲಿಯಲ್ಲಿ ಭಾಗಿಸಿದಂಥ ಎಲ್ಲ ಮಹನೀಯರಿಗೆ ಸಂಘ ಇವತ್ತು ಅಭಿನಂದನೆ ಸಲ್ಲಿಸ್ತಾ ಇದೆ. ನಾನೊಬ್ಬ ಹಿಂದೂವಾಗಿ, ಹಿಂದೂ ಕಾರ್ಯಕರ್ತನಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ನಮ್ಮ ಪರಿವಾರದ ಸಂಘ ಮತ್ತು ಕಾರ್ಯಕ್ರಮ ಯಾರು ನಡೆಸ್ತಾರೆ ಅವರ ಅವಕಾಶ ಕೊಟ್ಟು ನಾನು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲ್ಲ ಅಂತ ನನ್ನ ಸಂತೃಪ್ತಿಯಿಂದ ನಾನು ಈ ನಾಳೆ ನಡೆಯುವ ಕಾರ್ಯಕ್ರಮ ಸಹ ನಾನು ಭಾಗವಹಿಸ್ತಾ ಇದ್ದೀನಿ. ಪ್ರತಿಯೊಬ್ಬ ಹಿಂದೂ ಹಿಂದೂ ಯುವಕರು ವಿಶೇಷವಾಗಿ ಭಾಗವಹಿಸಿ ಯಶಸ್ಸು ಮಾಡ್ಬೇಕಂತೇಳಿ ಎಲ್ಲರೂ ಪ್ರಾರ್ಥನೆಯನ್ನ ಮಾಡ್ತೇನೆ.
ಹಿಂದೂ ಸಮಾಜೋತ್ಸವ ಸಮಿತಿಯಿಂದ ಆಯೋಜಿಸಿದ್ದ ಈ ಒಂದು ಬೈಕ್ ರ್ಯಾಲಿಯಲ್ಲಿ ಎಲ್ಲ ಹಿಂದೂ ಬಾಂಧವರು ಇವತ್ತು ಬೈಕ್ ರ್ಯಾಲಿಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಆನೇಕಲ್ನ ಎಲ್ಲ ಪ್ರಮುಖ ಬೀದಿಗಳಲ್ಲೂ ಸಹ ಇವತ್ತು ಈ ಬೈಕ್ ರ್ಯಾಲಿಯನ್ನು ಆಯೋಜನೆ ಮಾಡಲಾಗಿದೆ. ಬೈಕ್ ರ್ಯಾಲಿಯಲ್ಲಿ ಎಲ್ಲ ನಮ್ಮ ಹಿಂದೂ ಬಾಂಧವರು ಸಹ ಭಾಗವಹಿಸಿ ಮುಂದಿನ ಏಳನೇ ತಾರೀಕು ನಡೆಯುವ ಶನಿವಾರ ಹಿಂದೂ ಈ ಪೂರ್ವಭಾವಿಯಾಗಿ ಈ ಒಂದು ರ್ಯಾಲಿಯನ್ನು ಆಯೋಜನೆ ಮಾಡಲಾಗಿತ್ತು. ಶನಿವಾರ ಏಳನೇ ತಾರೀಕು ನಡೆಯುವ ಈ ಒಂದು ಬೃಹತ್ ಶೋಭಾಯಾತ್ರೆಗೆ ಎಲ್ಲ ಹಿಂದೂ ಬಾಂಧವರು ಭಾಗವಹಿಸಬೇಕು. ಆ ಮುಖೇನ ಸಂಘದ ನೂರು ವರ್ಷದ ಪೂರೈಸಿದ ಸಂದರ್ಭದಲ್ಲಿ ರಾಷ್ಟ್ರಾದ್ಯಂತ ಇವತ್ತು ಹಿಂದೂ ಸಮಾಜೋತ್ಸವಗಳು ನಡೀತಾ ಇದೆ. ಅದೇ ರೀತಿ ನಮ್ಮ ಬೆಂಗಳೂರಿನ ಜಿಲ್ಲೆಯಲ್ಲಿ ಸುಮಾರು ನಾನೂರಕ್ಕೂ ಹೆಚ್ಚು ಕಡೆ ಒಂದು ನಡಿಬೇಕು ಅಂತೇಳಿ ನಿಶ್ಚಯ ಆಗಿತ್ತು. ಅದೇ ರೀತಿ ಇವತ್ತು ಎಲ್ಲ ಕಡೆಯಲ್ಲೂ ಸಹ ಎಲ್ಲ ಮಂಡಲಗಳಲ್ಲೂ ಮತ್ತು ವಾರ್ಡ್ ಮಟ್ಟದಲ್ಲೂ ಸಹ ಈ ಒಂದು ಶೋಭಾಯಾತ್ರೆಗಳು ನಡೀತಾ ಇದ್ದು, ಎಲ್ಲ ಹಿಂದೂ ಬಾಂಧವರು ಬಾಂಧವರು ಒಂದಾಗಿ ಈ ನವ ಭಾರತ ನಿರ್ಮಾಣದಲ್ಲಿ ಎಲ್ಲರೂ ಒಂದಾಗಬೇಕು. ಆ ಮುಖೇನ ವಿಶ್ವಗುರುವಿನತ್ತ ಈ ಭಾರತ ಹೋಗ್ಬೇಕು ಅಂತೇಳಿ ಸ್ವಾಮಿ ವಿವೇಕಾನಂದರ ಆಶಯದಂತೆ ಇದು ವಿಶ್ವಗುರು ಆಗಬೇಕು, ಈ ಒಂದು ಉತ್ಸವದಲ್ಲಿ ಭಾಗವಹಿಸಬೇಕು, ಎಲ್ಲ ಒಗ್ಗಟ್ಟಿನಿಂದ ಹಿಂದೂ ಬಾಂಧವರು ಒಂದಾಗಬೇಕು ಅಂತೇಳಿ ತಮ್ಮ ವಾಹಿನಿ ಮೂಲಕ ತಿಳಿಸಲು ಇಚ್ಛೆ ಪಡ್ತೀನಿ.
ಇವತ್ತು ಆನೇಕಲ್ ನಗರದಲ್ಲಿ ಏನು ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮ ಬೈಕ್ ರ್ಯಾಲಿ ಇತ್ತು. ಈ ಬೈಕ್ ರ್ಯಾಲಿಯಲ್ಲಿ ಸೇರಿದಂಥ ಎಲ್ಲ ಸ್ನೇಹಿತರಿಗೂ, ಹಿರಿಯರಿಗೂ, ಎಲ್ಲ ಮುಖಂಡರಿಗೂ, ಸನ್ಮಾನ್ಯ ಡಾಕ್ಟರ್ ಎನ್ ನಾರಾಯಣ ಸ್ವಾಮಿ ಅವರಿಗೆ ಎಲ್ರಿಗೂ ಸಹ ನಾನು ತುಂಬು ಹೃದಯದ ಮಾತೆಯರಿಗೂ ಸೇರಿ ತುಂಬು ಹೃದಯದ ಕೃತಜ್ಞತೆಗಳನ್ನು ಹೇಳ್ತಾ, ಏನು ಆರ್ ಎಸ್ ಎಸ್ ನೂರು ವರ್ಷ ತುಂಬಿದೆ, ಇಡೀ ದೇಶದಲ್ಲಿ ಹಿಂದೂ ಸಮಾಜೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಯಾಕೆಂದ್ರೆ ಹಿಂದೂ ಧರ್ಮ, ಉಳಿಬೇಕು, ದೇಶ ಕಟ್ಟಬೇಕು. ಯುವಕರಲ್ಲಿ ಈ ಧರ್ಮವನ್ನ ಒಂದು ಮುನ್ಸೂಚನೆಯಲ್ಲಿ ಮುಂದಿನ ಏನು ಈ ದೇಶದ ಧರ್ಮವನ್ನ ನಾಶ ಮಾಡಲಿಕ್ಕೆ ಅನೇಕ ಪಂಕ್ತಿಗಳು ಹೊರಡ್ತಾ ಇದ್ದಾವೆ. ಅದಕ್ಕೋಸ್ಕರ ಈ ಹಿಂದೂ ಧರ್ಮದ ಸಮಾವೇಶವನ್ನ ಈ ದೇಶ ಕಟ್ಟೋದಕ್ಕೆ ಮತ್ತೆ ಸಮಾಜದ ಹಿಂದೂ ಧರ್ಮವನ್ನು ಉಳಿಸಲಿಕ್ಕೆ ಇವತ್ತು ಇಡೀ ದೇಶದಾದ್ಯಂತ, ಇಡೀ ರಾಜ್ಯದಾದ್ಯಂತ, ಇಡೀ ಹಳ್ಳಿ ಹಳ್ಳಿಯಲ್ಲಿ ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮವನ್ನ ಆರ್ ಎಸ್ ಎಸ್ ಮತ್ತೆ ವಿಶ್ವ ಹಿಂದೂ ಪರಿಷತ್ತು, ಬಜರಂಗ ದಳ ಎಲ್ಲ ಸಂಘಗಳು ಸೇರಿ ಭಾಜಪ ಶಕ್ತಿಯನ್ನ ತುಂಬಿ ಎಲ್ಲ ಸೇರಿ ಇವತ್ತು ಧರ್ಮದ ಬಗ್ಗೆ ಒಗ್ಗೂಡಿಸಿ ಎಲ್ಲ ಯುವಕ ಮಿತ್ರರು, ಹಿರಿಯರು, ಮಾತೆಯರು ಸೇರಿ ಕಾರ್ಯಕ್ರಮವನ್ನ ಮಾಡಿದ್ದಾರೆ. ಒಂದು ಕಾರ್ಯಕ್ರಮ ಇವತ್ತು ಆನೇಕಲ್ ನಗರದಲ್ಲಿ ಬಹಳ ಚೆನ್ನಾಗಿ ಬಂದಿದೆ. ತುಂಬು ಹೃದಯದ ಧನ್ಯವಾದಗಳನ್ನು ಮತ್ತೊಮ್ಮೆ ಹೇಳ್ತಾ, ಶನಿವಾರ ಆನೇಕಲ್ಲಲ್ಲಿ ಮತ್ತೊಮ್ಮೆ ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮ ರಾಮಕುಟ್ರದಲ್ಲಿದೆ. ಮತ್ತೆ ಹಿಂಗ್ಲುವಾಡಿಯಲ್ಲಿ ಭಾನುವಾರ ನಾಲ್ಕು ಗಂಟೆಗೆ ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮ ಇದೆ. ಎಲ್ಲ ಹಿಂದೂ ಬಾಂಧವರು ಸೇರಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಈ ಧರ್ಮವನ್ನ ನಾವು ದೇಶ ಕಟ್ಟುವಂತ ಕೆಲಸದಲ್ಲಿ ನಾವೆಲ್ಲರೂ ಪಣ ತೊಡೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಮಾಧ್ಯಮದ ಮುಖಾಂತರ ಇಡೀ ಸಮಾಜವನ್ನ ತಾವು ಏನು ಶಕ್ತಿ ಕೊಡ್ತೀರಾ, ತಮಗೂ ಸಹ ನಾನು ಈ ಒಂದು ಹಿಂದೂ ಸಮಾಜೋತ್ಸವ ಪರವಾಗಿ ನಾನು ತುಂಬ ಹೃದಯದ ಕೃತಜ್ಞತೆಗಳನ್ನು ಹೇಳ್ತಾ, ಮತ್ತೊಮ್ಮೆ ಎಲ್ರಿಗೂ ನಾನು ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿದ ಮಾತೆಯರಿಗೆ, ಎಲ್ಲ ಅಣ್ಣ ತಮ್ಮಂದಿರಿಗೆ, ಅಕ್ಕ ತಂಗಿಯರಿಗೆ, ಎಲ್ಲ ನಮ್ಮ ಮಾಜಿ ಸಚಿವ ನಾರಾಯಣಸ್ವಾಮಿ ಅವರಿಗೆ ಎಲ್ರಿಗೂ ಸಹ ನಾನು ತುಂಬ ಹೃದಯದ ಅಭಿನಂದನೆಗಳನ್ನು ತಿಳಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.